ಜಿಲ್ಲೆಯಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಹಾವಳಿ ಹೆಚ್ಚಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಪ್ರತಿಕೂಲ ಪರಿಣಾಮ ಬೀರಲಿದೆ. ಕೂಡಲೇ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ವಕೀಲ ಕವನ್ ಗೌಡ ಒತ್ತಾಯಿಸಿದರು.
ಮಲೆನಾಡಲ್ಲಿ ಅದು ಅಕ್ರಮವಾಗಿ ಬಾಂಗ್ಲಾದೇಶಿಗರು ಬಂದು ವಲಸೆ ಬಂದಿರುವಂತ ಅಕ್ರಮಿಕ ಅಕ್ರಮ ವಲಸೆಗಾರರು ಬಂದು ಬಾಡಿಗೆ ಮನೆ ತಗೊಂಡು ಅಲ್ಲಿ ನೆಲೆಸಂತ ಕೆಲಸ ನಡೀತಾ ಇರೋದು ಈಗ ಬೆಳಕಿಗೆ ಬಂದಿರೋದು. ಅದ್ರ ಬಗ್ಗೆ ಇವತ್ತು ಪ್ರೆಸ್ ಮೀಟ್ ಯಾಕೆ ಮಾಡ್ತಿದೀವಿ ಅಂದ್ರೆ, ಅದರಿಂದ ಆಗುವಂತ ಪ್ರತಿಕೂಲವಾದಂತ ನಿರ್ಮಾಣ ಆಗುವಂತ ಸ್ಥಿತಿಗಳು ಹಾಗೂ ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು, ಇದನ್ನ ಅವರಿನ್ನು ಯಾಕೆ ಅಂತ ಅವ್ರನ್ನ ಗುರುತಿಸಿಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನೋಡಿ, ಬಹುಪಾಲು ನಾವು ಒಂದು ಹತ್ತು ವರ್ಷದಿಂದ ಈ ಇದ್ದಂತ ಈ ಬಾಂಗ್ಲಾದೇಶ ಅಥವಾ ಅಸ್ಸಾಂ ಮೂಲದ ಕೆಲಸಗಾರರನ್ನ ಬರೀ ಕಾಫಿ ಬೆಳೆಗಾರರು ಕರ್ಕೊಂಡ್ಬಂದು ಕೆಲಸ ಕೊಡ್ತಾ ಇದಾರೆ ಅಂತ ಒಂದು ಆರೋಪವನ್ನು ಕೇಳಿ ಬರ್ತಾ. ಆದ್ರೆ ಆರೋಪ ಜೊತೆಗೆ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಡಾಕ್ಯುಮೆಂಟ್ಸ್ ಕೇಳಿದೆ ಅವಾಗ ಕಾಫಿ ಬೆಳೆಗಾರರು ಆ ಡಾಕ್ಯುಮೆಂಟ್ಸ್ ನ ಅವರಿಗೆ ಕೊಟ್ಟಿದ್ದಾರೆ. ಅವ್ರ ಹತ್ರ ಇದ್ದಿದ್ದ ಆಧಾರ್ ಕಾರ್ಡ್ ಏನು, ಈ ಆಧಾರ್ ಕಾರ್ಡ್ ನಕಲಿನೋ ಅಲ್ವೋ ಅಂತ ವೆರಿಫಿಕೇಶನ್ ಮಾಡ್ಕೋಬೇಕಾದ್ದು ಡಿಪಾರ್ಟ್ಮೆಂಟ್ ಪೊಲೀಸ್ ಕೆಲಸ. ಪೊಲೀಸ್ನವರು ಇಲ್ಲಿ ತನಕ ನನಗೆ ಗೊತ್ತಿರಂಗೆ ಆಧಾರ್ ಕಾರ್ಡ್ ಸಹಿತ ನಕಲಿ ಸೃಷ್ಟಿ ಮಾಡಿದ ಪ್ರಕರಣ ಈಚೆ ಬೆಳಕಿಗೆ ಬಂದಿದ್ದು ನಾವು ನೋಡಿದ್ವಿ. ಪೊಲೀಸ್ನವರು ಅದನ್ನ ಒರಿಜಿನಲ್ ಆಧಾರ್ ಕಾರ್ಡ್ ಅಲ್ವಾ ಅಂತ ಒಂದಿನೂ ವೆರಿಫಿಕೇಶನ್ ಮಾಡಿಲ್ಲ. ಅದನ್ನ ಮಾಡಬೇಕು, ಮಾಡಕ್ ಸುಲಭ ಇದೆ. ಯಾಕೆಂದ್ರೆ ನಮ್ಮ ಯುನೀಕ್ ಐಡೆಂಟಿಟಿ ಕಾರ್ಡ್ ಏನಿದೆ ಆಧಾರ್ ಕಾರ್ಡ್, ಇದರಲ್ಲಿ ಮಾತ್ರ ಐರಿಸ್ ನ ತಗೊಂಡಿರೋದು, ಕಣ್ಣಿನ ಇದನ್ನ ಫಿಂಗರ್ ಪ್ರಿಂಟ್ಸ್ ಬದಲಾಗ್ತದೆ, ಐರಿಸ್ ಬದಲಾಗಲ್ಲ. So detection is very easy.